ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾನು ಚೆಂದಾಗಿದ್ದೀನಿ, ನೀವು ಚೆಂದಾಗಿದ್ದೀರ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ಶ್ರೀಮಂತದ ವಿಡಿಯೋ. ನೋಡ್ರಿ, ಪೆಂಡಲೆಲ್ಲ ಹಾಕ್ಯವ್ರೆ. ಶ್ರೀಮಂತಕ ಕೂರ್ಸಕ ಫ್ಲವರ್ ಡೆಕೋರೇಷನ್ ಮಾಡ್ತಾವ್ರೆ, ನೋಡ್ಬೋದು. ನೋಡ್ರಿ, ಇದು ರೋಜಾ ಹೂಗಳು ಬಲು ಚಂದಾಗದೆ. Pink colour, baby pink, white ಎರಡು ಮಿಕ್ಸ್ ಇದೆ, ಬಲು ಚಂದಾಗದೆ. ನೋಡ್ರಿ, ಎಲ್ಲ ರೆಡಿ ಮಾಡ್ತಾವ್ರೆ. ನೋಡ್ರಿ, ಎಲ್ಲ ಮುಂದೆ ಡಿಸೈನ್ ಡಿಸೈನಾಗಿ ಹಾಕಿ, ಎಲ್ಲ ಡಿಸೈನಾಗಿ ಹಾಕಿ ರೆಡಿ ಮಾಡವ್ರೆ, ಮಾಡ್ತಾವ್ರೆ, ನೋಡ್ಬೋದು. ನೋಡ್ರಿ, ಹುಡುಗಿ ಮನೆಗ ಮೇಲೆ ರೆಡಿ ಆತಾವಳೆ ಹುಡುಗಿ. ನೋಡ್ರಿ, ಓದ್ತಾ ಇದ್ದೀನಿ. ಇದು ಹುಡುಗಿ ಮನೆ. ನೋಡ್ರಿ, ಎಲ್ಲ ಕ್ರೀಮ್ಗಳು, ಸ್ಟಿಕ್ಕರ್ಗಳು, ಆ ಹುಡುಗಿ ರೆಡಿ ಆಗಕ್ಕ ಎಲ್ಲ ಶಾಲೆ. ನೋಡ್ರಿ, ಒಡವೆಗಳು ಎಲ್ಲ ಮ್ಯಾಚಿಂಗ್ ಎತ್ತಿಕೊಂಡವ್ರೆ. ಇವಾಗ ರೆಡಿ ಆತಾಳೆ ಹುಡುಗಿ. ಹುಡುಗಿ ರೆಡಿ ಆಗಿದ್ದಾದ್ಮೇಲೆ ರೋಸ್ಟ್ ಹೊತ್ಕ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. ನಮ್ಮ ಮೇಕಪ್ ಅವ್ರು ಬರಿಲ್ಲ, ಅದಕ್ಕೆ ಕಾಯ್ಕೊಂಡವ್ರೆ. ನಾನು ಅಷ್ಟೊತ್ತಿಗೆ ಪೇಟ್ಗೆ ಹೋಗಿ ಹಣ್ಣು ಹಂಪ್ಲುಗಳೆಲ್ಲ ತಂದು ಬಿಡ್ತೀನಿ. ಸೀರೆ ಎಲ್ಲ ತರಬೇಕು. ನಾನು ಹೋಗಿ ಪೇಟ್ಗೆ ಆನೇಕಲ್ಗೆ ಹೋಗಿ ಅಷ್ಟೊತ್ತಿಗೆ ತಂದು ಬಿಡ್ತೀನಿ. ಇನ್ನು ಎಲ್ಲ ನೀಟಾಗಿ ರೆಡಿ ಮಾಡಬೇಕು. ಫ್ಲವರ್ ಡೆಕೋರೇಷನ್ ಮಾಡ್ತಾವ್ರೆ. ನೋಡ್ರಿ, ಫ್ಲವರ್ ಡೆಕೋರೇಷನ್ ಮಾಡ್ತಾವ್ರೆ. ಇವಾಗೆಲ್ಲ ಕಂಪ್ಲೀಟ್ ಆಗ್ತದೆ, ಕಂಪ್ಲೀಟ್ ಆಗದೆ. ನೋಡ್ರಿ, ಚೇರೆಲ್ಲ ಹಾಕಿ ಎಲ್ಲ ಕಂಪ್ಲೀಟ್ ಆಗದೆ. ಇನ್ನು ಅಷ್ಟೊತ್ತಿಗೆ ರೆಡಿ ಆಗ್ತದೆ. ನಾನು ಇವಾಗ ಪೇಟ್ಗೆ ಹೋಗಿ ಹಣ್ಣು ಹಂಪ್ಲುಗಳೆಲ್ಲ ತಂದಿದ್ದೀನಿ. ಹಣ್ಣು ಹಂಪ್ಲುಗಳೆಲ್ಲ ತಂದ್ಕೊಂಡು ನೋಡಿ ತಟ್ಟೆಗೆ ಇಕ್ಕಿದ್ದೀನಿ. ತಟ್ಟೆಗೆ ಇಕ್ಕೊಂಡು ನೋಡಿ, ಸೀರೆ, ಹಣ್ಣುಗಳು, ಹೂವು, ಬಳೆ, ಎಲ್ಲ ಥರ ಹಣ್ಣುಗಳು ರೌಸ್ಟ್ ರೌಸ್ಟ್ ಇಸ್ಕೊಂಬಂದೆ. ಇವಾಗ ನಾನು ಅಲ್ಲಿಗೆ ಹೋಗಿ ಹುಡುಗಿ ಹತ್ರ ಕೊಟ್ಬಿಟ್ಟು ಬರಬೇಕು. ನೋಡ್ರಿ, ಎಲ್ಲ ಹಣ್ಣುಗಳು, ಸೀರೆ, ಎಲ್ಲ ಥರ ಎಲ್ಲನೂ ಹಣ್ಣುಗಳು, ಫ್ರೂಟ್ಸ್ಗಳು ಎಲ್ಲ ತಂದಿಕ್ಕವ್ರೆ, ನೋಡ್ಬೋದು. ನೋಡಿ, ಹುಡುಗಿಗೆ ಶ್ರೀಮಂತನ ಮೊದಲನೇ ಮಗು. ಎಲ್ಲರೂ ಆಶೀರ್ವಾದ ಮಾಡಿರಿ. ಯಾರಿಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಯಿತೋ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಾಗ ಸಿಕ್ಕಣ. Okay, bye friends.